ಅನುಭಾವ ಗೋಷ್ಠಿ ಕಾರ್ಯಕ್ರಮಕ್ಕೆ ಮತ್ತೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಎಲ್ಲ ದಾನವನ್ನು ಕೊಟ್ಟು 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 ಜೇಡರ ದಾಸಿಮಯ್ಯ ಒಂದು ಅಹಂಕಾರ ಮೂಡಿಬರುತ್ತೆ. ಒಂದು ಅಹಂಕಾರವನ್ನ ತುಂಡರಿಸಕ್ಕೆ ಇನ್ನೊಂದು ಯಾವುದೋ ಒಂದು ಘಟನೆ ನಡೆಯುತ್ತೆ.
ಶಂಕರದಾಸಿಮಯ್ಯ ಅವನು ತಪ್ಪು ಮಾಡಿದೆ ಅಂತ ಗೊತ್ತಾಗತ್ತೆ.
ಹಾ, ಹೇಳಿ ಸರ್. ಅದು
ಈ ಸಾಮಾನ್ಯರಿಗೂ ಶರಣರಿಗೂ ಇರೋ ವ್ಯತ್ಯಾಸ ಅದೇ.
ವ್ಯತ್ಯಾಸ.
ಅವರು ಆತ್ಮನಿವೇದನೆ ತಕ್ಷಣ ಮಾಡ್ಕೊಳ್ತಾರೆ. ಮನೆಗೆ ಬಂದ ಕೂಡಲೇ ಹೆಂಡತಿ ಕಂಡು ಹಿಡಿತಾಳೆ, ದುಗ್ಗಳೆ, ನಿನ್ನ ಮಖ ಮಂಕಾಗಿದೆ, ಏನು ಎಡವಟ್ಟು ಮಾಡ್ಕೊಂಡೆ ಅಂತ. ಆಗ ಇವನು ಹೇಳ್ತಾನೆ, ಹಾಗಾದ್ರೆ ಬಾ ಹೋಗಿ ಅವ್ರು ಶರಣಾಗಣ ಅಂಥೇಳಿ ಇಬ್ಬರು ಬಂದು ಶಂಕರದಾಸಿಮಯ್ಯನವ್ರಿಗೆ ಮತ್ತೆ ಶರಣಾಗ್ತಾರೆ. ಶರಣರು ಅಷ್ಟೇ ಉದಾರ ಹೃದಯದವರು.
ಕ್ಷಮಿಸ್ತಾರೆ.
ಈ ಶರಣರು ಅವನ್ನ ಒಪ್ಕೊಂಡು ಆಯ್ತಪ್ಪ ಇನ್ಮೇಲೆ ಹೀಗೆ ಮಾಡಬೇಡ ಅಂತ ಹೇಳಿ ಅವನ ತವನಿಧಿಯನ್ನು ವಾಪಸ್ ಕೊಡ್ತಾರೆ. ಕಾಯಕ ದಾಸೋಹ ನಡೀತಾ ಹೋಗುತ್ತೆ. ಇಲ್ಲಿ ಇನ್ನೊಂದು ಲೈನ್ ನಾನು ಹೇಳ್ಬಿಡ್ಬೇಕು. ಇದು ಈ ಶಂಕರದಾಸಿಮಯ್ಯನವ್ರಿಗೇನೆ ಮುಂದೆ ಅಹಂಕಾರ ಬಂದ್ಬಿಡುತ್ತೆ. ಈ ಜ್ಞಾನದ ಕಣ್ಣು ಇದೆ, ಮೂರನೇ ಕಣ್ಣು ಅವ್ರಿಗೆ ಬಂದ್ಬಿಟ್ಟಿರುತ್ತೆ, ಜ್ಞಾನದ ಕಣ್ಣು, ಜ್ಞಾನಚಕ್ಷು ಇದೆ, ನನ್ಗಿಂತ ಯಾರು ದೊಡ್ಡವರು ಅಂತ. ಇದನ್ನು ಕಡಿಮೆ ಮಾಡೋನು ಯಾರು ಅಂದರೆ ಮತ್ತೊಬ್ಬ ಅಂತ್ಯಜ ಡಕ್ಕೆಯ ಮಾರಯ್ಯ. ಡಕ್ಕಯ್ಯ ಮಾರಯ್ಯ ಅನ್ನುವ ಶರಣರು ಈತನಿಗೆ ಬುದ್ಧಿ ಕಲಿಸ್ತಾರೆ. ಆ ಬುದ್ಧಿ ಬರುತ್ತೆ ಅವನಿಗೆ, ಅವನ ಜ್ಞಾನ ಚಕ್ಷುವನ್ನ ಅವರು ಸೆಳ್ಕೊಂಡ್ಬಿಡ್ತಾರೆ. ಆಗಲೂ ಅವರೊಂದು ಪ್ರಶ್ನೆ ಕೇಳ್ತಾರೆ, ಯಾರು? ಶಂಕರದಾಸಿಮಯ್ಯನವರು, ಶಿವನಿರಲು ಅನ್ಯ ದೈವ ಬೇಕೆ? ಯಾಕೆಂದ್ರೆ ಡಕ್ಕಯ್ಯ ಮಾರಯ್ಯ ಮಾರಿ ಕುಣಿತ ಮಾಡಿಕೊಂಡು ಮನೆ ಮನೆ ಮುಂದೆ 3 ಮರ ರಾಗಿ ಕೊಡಿ ಅಂತ ನಿಂತ್ಕೊಳ್ಳೋನು, 3 ಮರ ಧಾನ್ಯ ಕೊಡಿ ಅಂತ. ಅಯ್ಯ ನೀನು ಶಿವಭಕ್ತ ಅಂತ ಈ ಮಾರಿ ಕುಣಿತ ಯಾಕಪ್ಪ ಅಂತ ಶಂಕರದಾಸಿಮಯ್ಯನವರು ಕೇಳ್ತಾರೆ. ಆಗ ಆತ ನಮ್ಮ ಡಕ್ಕಯ್ಯ ಮಾರಯ್ಯ ಶರಣ ಅವ್ರೇನು ಹೇಳ್ತಾರೆ ನೋಡಿ, ತನಗಿದಿರಿಟ್ಟು ಕಾಂಬದೆಲ್ಲವೂ ತನಗನ್ಯ ದೈವ, ತಾ ಕುರು ಹಳಿದು ತನಗನ್ಯವೆಂಬುದೊಂದಿಲ್ಲವಾಗಿ ಅದು ತನಗೆ ಭಿನ್ನವಿಲ್ಲದ ದೈವ. ಈ ಥರ ನಮ್ಮ ಶರಣರ ಒಂದೊಂದು ಪ್ರಸಂಗವೂ ಕೂಡ ಅದ್ಭುತವಾದದ್ದು. ನಾನು ಈಗ ಜೇಡ್ರ
ಸರ್, ಒಂದು ನನಗೆ ಅತ್ಯಂತ ಕುತೂಹಲ. ನೀವು ಈಗಾಗಲೇ ಹೇಳಿದ್ರಿ ಒಂದು ಸಂದೇಶಾತ್ಮಕ ಉಪದೇಶಾತ್ಮಕ ವಚನಗಳು ಸಮೃದ್ಧಿಯಾಗಿ ನಮ್ಮ ಸಾಹಿತ್ಯ ಭಂಡಾರದಲ್ಲಿದೆ ಅಂತ. ಆದರೆ ದೇವರ ದಾಸಿಮಯ್ಯನವರು ಈ ಸಂದೇಶ ಅಥವಾ ಈ ಒಂದು ಸಲಹೆ ಸೂಚನೆ ಅದರಿಂದ ಹೊರತಾಗಿ ಬೆರಗು, ಈ ಶಬ್ದ ಇದೆಯಲ್ಲ, ಬೆರಗು, ವಿಸ್ಮಯ, ಕುತೂಹಲ, ಕೌತುಕ, ಈ ಕಾರಣಕ್ಕಾಗಿ ಅವರ ವಚನಗಳು ಬೇರೆ ವಚನಕಾರರಿಗಿಂತ ವಿಭಿನ್ನವಾಗಿ ನಿಲ್ತವೆ.
ಹ್ಞೂ ಹ್ಞೂ ಹೌದು,
ಆ ಬೆರಗಿನ ಒಂದು ವಚನವನ್ನು ತಗೊಂಡು ಸ್ವಲ್ಪ ವಿಶ್ಲೇಷಣೆ ಮಾಡ್ಬೋದಾ?
ಖಂಡಿತ.
ಹಾಂ,
ನಾನು ಅದಕ್ಕೆ ನಿಮಗೆ ಎರಡು ಉದಾಹರಣೆಗಳನ್ನ ಕೊಡ್ತೀನಿ, ಎರಡು ವಚನಗಳನ್ನ ಹೇಳ್ತೀನಿ, ಆಮೇಲೆ ಅದರ ವಿಶೇಷತೆಯನ್ನು ತಿಳಿಸ್ತೀನಿ. ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪದ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನ ಆರು ಕಾಣದಂತಿರಿಸಿದೆ, ನೀನು ಬೆರಸಿದ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ.
ಈ ಇಡೀ ಸೃಷ್ಟಿ ಅನ್ನೋದು ಕಾಂಬಿನೇಷನ್, ಪರ್ಮ್ಯುಟೇಷನ್ ಕಾಂಬಿನೇಷನ್. ಈ ಫಾರ್ಮುಲಾ ಯಾರಿಗೆ ಅರ್ಥ ಆಗುತ್ತೋ ಅವರು ಈ ಬೆರಗನ್ನು ಹೊಡಿತಾರೆ. ಶಿವಶರಣರ ಕೆಲಸ ಏನು ಅಂತಂದರೆ ಈ ಬೆರಗನ್ನು ಜಗತ್ತಿಗೆ ಹೊರಗಾಗಿಸುವುದು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಮರದೊಳಗೆ ಮಂದಾಗ್ನಿಯ, ಅದು ಡೆಡ್ ವುಡ್ ಅಂತೀವಿ ನಾವು ಇಂಗ್ಲೀಷಲ್ಲಿ, ಮರದ ತುಂಡು ಡೆಡ್ ವುಡ್ಡು. ಆದರೆ ಅದರೊಳಗೆ ಅಗ್ನಿ ಇದೆ, ಅಗ್ನಿ ಉರಿತಾ ಇಲ್ಲ, ಇದೆ ಅದರೊಳಗೆ. ನೊರೆವಾಲೊಳಗೆ ತುಪ್ಪದ ಕಂಪಿಲ್ಲದಂತಿರಿಸಿದೆ. ನಿಮ್ಮ ಬೆಂಗಳೂರಲ್ಲಿ ಗೊತ್ತಾಗಲ್ಲ, ನೀವು ಎಕ್ಸಾಸ್ಟ್ ಫ್ಯಾನ್ ಹಾಕ್ಬಿಡ್ತೀರ. ಹಳ್ಳಿಗಳಲ್ಲಿ ತುಪ್ಪ ಕಾಸಿದ್ರೆ ಇಡೀ ಕೇರಿಲಿ ಘಮ್ಮಂತ ವಾಸನೆ ಬರೋದು. ಅದು ಯಾರಿಗೆ ಗೊತ್ತು, ನೊರೆವಾಲೊಳಗೆ ಹಾಲೊಳಗೆ ತುಪ್ಪದ ವಾಸನೆನೇ ಇಲ್ಲ, ಒಂಚೂರು ಇಲ್ಲ, ಹಸಿ ಹಸಿ ವಾಸನೆ ಅದು ಕಾಯಿಸ್ತಾ ಇದ್ರೆ. ಅಂಥ ಹಾಲೊಳಗೆ ತುಪ್ಪದ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನ ಆರು ಕಾಣದಂತಿರಿಸಿದೆ. ಅದೇ ಹೇಳಿದ್ದು, ಇಷ್ಟು ಸರಳವಾದ ದೈನಂದಿನ ಗ್ರಾಮ್ಯ ಜಾನಪದೀಯ ಉಪಮೆಗಳನ್ನು ತಗೊಂಬಂದು ಅತ್ಯುತ್ಕೃಷ್ಟವಾದ ಜ್ಞಾನವನ್ನು ನಮಗೆ ಕಾಣಿಸ್ತಾರೆ. ಇದೆರಡು ಎಕ್ಸಾಂಪಲ್ ಕೊಟ್ಟು ಮೂರನೇ ಲೈನಲ್ಲಿ ಅವರು ಶರೀರದೊಳಗೆ ಆತ್ಮನ ಆರು ಕಾಣದಂತಿರಿಸಿದೆ, ನೀನು ಬೆರೆಸಿದ ಭೇದಕ್ಕೆ ಬೆರಗಾದೆನಯ್ಯ. ಅಪ್ಪ, ಈ ಥರ ಪರ್ಮ್ಯುಟೇಷನ್ ಕಾಂಬಿನೇಷನ್ ಇಟ್ಟಿದೆಯಲ್ಲ, ಅದಕ್ಕೆ ನಾನು ಸೋತ್ ಹೋದೆ, ನಾನು ಬೆರಗಾದೆ. ಇನ್ನೊಂದು ಹೇಳ್ತೀನಿ, ಒಡಲೊಳಗಣ ಕಿಚ್ಚು ಒಡಲ ಸುಡದ ಭೇದವ, ಕುಡಿದ ಉದಕದಲ್ಲಿ ಆ ಕಿಚ್ಚು ನಂದದ ಭೇದವ, ಮೃಡ ನೀ ಪ್ರಾಣ ಪ್ರಕೃತಿಯೊಳಡಗಿದ ಭೇದವ, ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ. ಆಗಲೇ ಮರದೊಳಗಣ ಮಂದಾಗ್ನಿ ಇತ್ತಲ್ಲ, ಆ ಥರ ಒಡಲೊಳಗಣ ಕಿಚ್ಚು. ಏನು ನಮ್ಮೊಳಗೇನು ಕಡಿಮೆ ಕಿಚ್ಚಿದೆಯಾ? ಪ್ರತಿಯೊಬ್ಬರಲ್ಲೂ ಇಡೀ ಪ್ರಪಂಚವನ್ನು ಸುಡುವಷ್ಟು ಕಿಚ್ಚಿದೆ. ಆ ರೀತಿಯ ಒಡಲೊಳಗಣ ಕಿಚ್ಚಿದೆ. ಕಿಚ್ಚು ಅಂದರೆ ಇಲ್ಲಿ ಒಂದು ಹೊಟ್ಟೆ ಕಿಚ್ಚು ಒಂದೇ ಅಲ್ಲ, ಹಸಿವುಗಳಿದೆ, ತೃಷೆಗಳಿವೆ, ಎಲ್ಲ ರೀತಿಯ ಸ್ವಾರ್ಥಗಳಿದೆ, ಲೋಭ ಇದೆ, ಕಾಮ ಇದೆ. ಇದು ಒಡಲ ಸುಡದ ಭೇದವ. ಇದು ನಮ್ಮನ್ನು ಸುಡೋದಿಲ್ಲ, ಒಳಗಿದೆ ಅಷ್ಟೆ, ಮರದೊಳಗಣ ಮಂದಾಗ್ನಿ ಇದ್ದಾಗೆ. ಆಯ್ತಪ್ಪ, ಒಡಲೊಳಗೆ ಕಿಚ್ಚಿದೆ ಅಂತೀರ, ಹೊಟ್ಟೆ ಒಳಗೆ ಬೆಂಕಿ, ಅಸಿಡಿಟಿ ಅಲ್ಲ, ಬೇರೆ ಥರ ಬೆಂಕಿ. ಕುಡಿದ ಉದಕದಲ್ಲಿ ಆ ಕಿಚ್ಚು ನಂದದ ಭೇದವ. ನೀವು ಈಗ ಬೆಂಕಿ ಉರಿತಾ ಇದ್ರೆ ನೀರು ಹಾಕಿದ್ರೆ ಆರೋಗ್ಬಿಡುತ್ತಲ್ವಾ? ಆದರೆ ಒಡಲೊಳಗೆ ಕಿಚ್ಚಿದೆ ಅಂತೀರಾ, ನೀವು ನೀರು ಕುಡಿದ್ರೆ ಕಿಚ್ಚು ಆರಲ್ಲ ಅಂತೀರಾ. ವಿಸ್ಮಯ, ಇದು ಬೆರಗು. ಮೃಡ ಮಹಾಶಿವ, ನೀ ಪ್ರಾಣ ಪ್ರಕೃತಿಯೊಳಡಗಿದ ಭೇದವ. ಇದು ಹೈಯೆಸ್ಟ್ ಫಿಲಾಸಫಿ ಅದ್ವೈತ.
ನೀ ಪ್ರಾಣ ಪ್ರಕೃತಿಯಲ್ಲಿ ಅಡಗಿದ ಭೇದವ. ಮೃಡ ಮಹಾಶಿವ, ನೀನು ಇಡೀ ಜಗತ್ತನ್ನು ಆವರಿಸ್ಕೊಂಡಿದ್ಯಾ, ಇಡೀ ಜಗತ್ತಿನಲ್ಲಿ ಒಂದಾಗ್ಬಿಟ್ಟಿದ್ಯಲ್ಲಯ್ಯ. ಇದನ್ನ ಲೋಕದ ಜಡರೆತ್ತಬಲ್ಲರು. ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಶರಣ ಚೈತನ್ಯ ಬರಬೇಕು ಒಳಗಿಂದ. ಲೋಕದ ಜಡರಿಗಿದು ಅರ್ಥವಾಗಲ್ಲ. ಈ ಲೋಕಕ್ಕೆ ಅಂಟಿಕೊಂಡವ್ರಿಗೆ, ಈ ಮಾಯೆಗೆ ಒಳಪಟ್ಟವ್ರಿಗೆ, ಈ ಭೇದವನ್ನು ಭೇದ ಅಂತ ನೋಡೋರಿಗೆ ಅರ್ಥವಾಗಲ್ಲ. ಇದು ಬೆರಗು, ಇದು ಜೇಡರ ದಾಸಿಮಯ್ಯ. ಇನ್ನೊಂದು ಅವರ ನನಗೆ ತುಂಬ ಇಷ್ಟವಾಗಿದ್ದು ಅಂತಂದರೆ, ಲಿಂಗ ತಾರತಮ್ಯವನ್ನು ಅವರು ಒಪ್ಪೋದೇ ಇಲ್ಲ. ನಾವು ಇವತ್ತು ಸೈನ್ಸ್ ಕೂಡ ಅವರು ಏನು ವಿಜ್ಞಾನ ಮಾತಾಡ್ತಾರೆ ಅವರು. ನೋಡಿ ಇಲ್ಲಿ, ನಿಡಿದೊಂದು ಕೋಲುವನು ಕಡಿದು ಎರಡ ಮಾಡಿ, ಅಡಿಯ ಹೆಣ್ಣ ಮಾಡಿ, ಒಡತಣದ ಗಂಡ ಮಾಡಿ, ನಡುವೆ ಹೊಸೆವಡೆ ಹುಟ್ಟಿದ ಕಿಚ್ಚು ಹೆಣ್ಣೋ ಗಂಡೋ ರಾಮನಾಥ. ಎಷ್ಟು ಅದ್ಭುತವಾದ ಚಿತ್ರಣ ನೋಡ್ರಿ. ನಿಡಿದೊಂದು ಕೋಲುವುದು, ಉದ್ದನೆದೊಂದು ಕೋಲ್ ತಗೊಂಡು ಕಡಿದು ಎರಡ ಮಾಡಿ, ಅದನ್ನು ಎರಡು ಮಾಡಿ, ಎರಡು ಪೀಸ್ ಮಾಡಿ, ಅಡಿಯದು ಕೆಳಗಡೆದು ಹೆಣ್ಣ ಮಾಡಿ, ಒಡತಣದ ಗಂಡ ಮಾಡಿ, ಮೇಲ್ಭಾಗವನ್ನು ಗಂಡು ಅಂತ ಮಾಡಿ, ನಡುವೆ ಹೊಸೆವಡೆ, ಈ ಅಡಿಯ ಭಾಗವನ್ನು ಹೆಣ್ಣು ಮಾಡಿ, ಒಡತಣ ಅಂದರೆ ಮೇಲಿನ ಭಾಗವನ್ನು ಗಂಡು ಮಾಡಿ, ಅವೆರಡನ್ನು ಒಂದು ಮಾಡಿದ್ರೆ ನಡುವೆ ಹೊಸವಡೆ ಹುಟ್ಟಿದ ಕಿಚ್ಚು ಹೆಣ್ಣೋ ಗಂಡೋ ರಾಮನಾಥ. ಸೈನ್ಸ್ ಮಾತಾಡ್ತಾ ಇದ್ದಾರೆ, ಕ್ರೋಮೋಸೋಮ್ಸ್ ಮಾತಾಡ್ತಾ ಇದ್ದಾರೆ, ಜೀನ್ಸ್ ಮಾತಾಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಹೇಳಿ, ನೀವು ನಿಮ್ಮ ಆತ್ಮನಿರೀಕ್ಷಣೆ ಮಾಡ್ಕೊಳ್ಳಿ. ನಾನು ಯಾರು, ನಾವು ಯಾರು ಅಂತ ಕೇಳ್ಕೊಂಡ್ರೆ ನೀವು ತುಂಬ ಆಳಕ್ಕಿಳಿದು ನೋಡಿ. ನಮ್ಮ ಅಕ್ಕ ಮಹಾದೇವಿ ಹೇಳೋದು, ಚನ್ನಮಲ್ಲಿಕಾರ್ಜುನನ ಒಬ್ಬನೇ ಗಂಡು, ನೀವೆಲ್ಲ ಯಾರಯ್ಯ ಗಂಡು ಅಂತ ಕೇಳ್ಬಿಟ್ಟಿದ್ರು ಅವರು ಕೇಳಿದರು. ಯಾಕೆ? ನನ್ನ ದೇಹದಲ್ಲಿರೋದು ಅರ್ಧ ಕ್ರೋಮೋಸೋಮ್ಸ್, ಅರ್ಧ ಭಾಗ ನನ್ನ ತಾಯಿಯಿಂದ ಬಂದದ್ದು, ಇನ್ನರ್ಧ ನನ್ನ ತಂದೆಯಿಂದ ಬಂದದ್ದು, ನಾನು ಗಂಡು ಹೆಣ್ಣು. ನೋಡಿ, ಶಿವಶರಣರು ಯಾವ ಮಟ್ಟಕ್ಕೆ ಆಲೋಚನೆ ಮಾಡ್ತಾರೆ, ಯಾವ ನಿಟ್ಟಿನಲ್ಲಿ ನಮಗೊಂದು ಹೊಸ ದೃಷ್ಟಿಯನ್ನು ಕೊಡ್ತಾರೆ. ಇದೆಲ್ಲ ಲೋಕದ ಆಟಕ್ಕೆ ನಡೆದದ್ದು. ಇದು ಬೆರಗು, ಇದು ವಿಸ್ಮಯ, ಇಲ್ಲಿ ಲಿಂಗ ತಾರತಮ್ಯ ಇಲ್ಲ. ಇನ್ನೊಂದು, ಯಾವುದು ಕೂಡ ಮ್ಯಾನಿಫೆಸ್ಟ್ ಆಗೋದು ಅಂದರೆ ಹೊಸದಾಗಿ ತೋರಿಕೊಳ್ಳುವಂಥದ್ದು. ಇದು ಪ್ರಸಿದ್ಧವಾದಂಥ ಜೇಡರ ದಾಸಿಮಯ್ಯನವರ ವಚನನೇ, ಆದರೂ ಕೋಟ್ ಮಾಡಿಬಿಡ್ತೀನಿ. ಮಡದಿಯ ಪ್ರಾಣಕ್ಕೆ ಮೊಲೆ ಮೂಡಿ ಇದ್ದಿತ್ತೆ, ಒಡೆಯನ ಪ್ರಾಣಕ್ಕೆ ಇದ್ದಿತ್ತೆ ಯಜ್ಞೋಪವೀತ, ಕಡೆಯಲಿದ್ದ ಅಂತ್ಯಜನು ಹಿಡಿದಿದ್ದನೆ ಹಿಡಿಗೋಲ, ನೀ ತೊಡಕಿಕ್ಕಿದ ತೊಡಕ ನೀ ಲೋಕದ ಜಡರೆತ್ತ ಬಲ್ಲರೈ ರಾಮನಾಥ.
ಅರಿವು ಅನ್ನೋದು ಒಳಗಿನಿಂದ ಹೊರಗೆ ಬಂದು ಬೆರಗಿನ ಮೂಲಕ ಈ ಜಗತ್ತನ್ನು ಅರ್ಥ ಮಾಡ್ಕೊಳ್ದೆ ಹೋದರೆ ಈ ಸಮಸ್ಯೆಗಳು. ಮಡದಿಯ ಪ್ರಾಣಕ್ಕೆ ಮೊಲೆ ಮೂಡಿ ಇದ್ದಿತ್ತೆ. ಹುಟ್ಟಿನಿಂದ ಯಾರೂ ಗಂಡು ಅಲ್ಲ ಹೆಣ್ಣು ಅಲ್ಲ. ಅದು ದೇಹದ ಒಂದು ಬೆಳವಣಿಗೆಯ ಕಾಲಕ್ರಮದಲ್ಲಿ ಒಂದು ಐಡೆಂಟಿಟಿ ಕ್ರಿಯೇಟ್ ಆಗುತ್ತೆ. LKG UKG ಮಕ್ಕಳಿಗೆ ಕಲ್ಪನೆಯೇ ಇರಲ್ಲ ಗಂಡು ಹೆಣ್ಣು ಅಂತ, ಒಂದು ವಯಸ್ಸಿನ ನಂತರ ಬರುವಂಥದ್ದು. ಆಮೇಲೆ ಅದೇ ರೀತಿಯಲ್ಲಿ ಜಾತಿಯ ಕಟ್ಟಳೆಗಳು ಕೂಡ, ಒಡೆಯನ ಪ್ರಾಣಕ್ಕೆ ಇದ್ದಿತ್ತೆ. ಯಾರು ಯಜ್ಞೋಪವೀತ ಹಾಕ್ಕೊಂಡು ಹುಟ್ಟೋದಿಲ್ಲ, ಜನಿವಾರ ಹಾಕ್ಕೊಂಡು ಯಾರು ಹುಟ್ಟಲ್ಲ. ಹಾಗೇನೆ ಕಡೆಯಲ್ಲಿದ್ದ ಅಂತ್ಯಜನು, ಈಗ ಶಿವಶರಣರ ಕ್ರಾಂತಿ ಇರ್ಬೋದು, ಆನಂತರದ ಬೇರೆ ಬೇರೆ ಸಾಮಾಜಿಕ ಕಾರಣಗಳಿಂದ ಇದು ಸಾಕಷ್ಟು ಕಡಿಮೆ ಆಗಿದೆ. ಅಂತ್ಯಜರು ಹಿಡಿದಿದ್ದನೆ ಹಿಡಿಗೋಲ. ಒಂದು ಕಾಲದಲ್ಲಿ ಅವರು ಅಂತ್ಯಜರು ಕೋಲು ಕುಟ್ಕೊಂಡು ಬರಬೇಕಾಯ್ತು ರಸ್ತೆಯಲ್ಲಿ. ನಾನು ಬರ್ತಾ ಇದ್ದೀನಿ, ಯಾರಾದರೂ ಸವರ್ಣೀಯರು ಮೇಲೆ ಜಾತಿಯವರಿದ್ದರೆ ನನ್ನ ದರ್ಶನ ಮಾಡೋಕ್ಕೆ ಇಷ್ಟ ಇಲ್ದಿರೋರು ಪಕ್ಕಕ್ಕೆ ಹೋಗಿ ಅಂತ ಅವನು ವಾರ್ನಿಂಗ್ ಬೆಲ್, ಆ ಹಿಡಿಗೋಲು. ಅವನೇನು ಅದನ್ನ ಹಿಡ್ಕೊಂಡು ಹುಟ್ಟಿರಲ್ಲ. ಇದೆಲ್ಲ ತೊಡಕಿದೆ ಈ ಸಮಾಜದಲ್ಲಿ, ಈ ಸ್ಟ್ರಾಟಿಫಿಕೇಶನ್ ಇದೆ, ಈ ಏರುಪೇರುಗಳಿವೆ. ನೀ ತೊಡಕಿಕ್ಕಿದ ತೊಡಕ, ನೀ ತೊಡಕಿಕ್ಕಿದೀಯಪ್ಪ, ನೀನೇ ಇದನ್ನು ಮಿಕ್ಸ್ ಮಾಡಿರೋದು, ಪರ್ಮಿಟೇಷನ್ ಕಾಂಬಿನೇಷನ್ ಆಗಲೇ ಹೇಳಿದ್ವಲ್ಲ ಅದು. ತೊಡಕನು ನೀ ಲೋಕದ ಜಡರ, ಈ ಲೋಕದ ಜಡರು ಈ ತೊಡಕನ್ನು ಹೇಗೆ ಅರ್ಥ ಮಾಡ್ಕೊಳ್ತಾರಪ್ಪ? ಇದು ಪ್ರಶ್ನೆ. ಪ್ರಶ್ನೆ ಒಂದೇ ಅಲ್ಲ, ಅಲ್ಲಿ ಉತ್ತರನೂ ಇದೆ. ಏನಂದರೆ ನೀವು ಈ ಥರ ಇರಬಾರ್ದು, ನೀವು ಈ ಥರ ಭೇದವನ್ನು ಮಾಡಬಾರ್ದು, ಲಿಂಗ ಭೇದ ಮಾಡಬಾರ್ದು, ಗಂಡು ಹೆಣ್ಣು ಭೇದ ಮಾಡಬೇಡಿ, ಜಾತಿ ಭೇದ ಮಾಡಬೇಡಿ. ಅವನು ಲಿಂಗ ತಾರತಮ್ಯವನ್ನು ಕುರಿತು ಮಾತನಾಡ್ತಾನೆ. ನನಗೆ ಇನ್ನೊಂದು ಮುಖ್ಯವಾಗಿ ಅವನಲ್ಲಿ ಇಷ್ಟವಾಗಿದ್ದೇನು ಅಂತಂದರೆ ಭಕ್ತಿ. ಆಮೇಲಿನ ಬಹುತೇಕ ವಚನಕಾರರು ಭಕ್ತಿಯ ಒಂದು ಶ್ರದ್ಧೆಯನ್ನು ಅದು
ಅವರು ಪರಾಕಾಷ್ಠೆಗೆ ತೆಗೆದುಕೊಂಡು ಹೋದದ್ದು.
ಓದೋದಿದೆ. ಅದ್ರ ಮೂಲ ಇಲ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಹೇಳ್ತಾರೆ ಇವರು ನೋಡಿ, ನಮ್ಮ ದೇವರ ದಾಸಿಮಯ್ಯನವರು ಎಲ್ಲ. ನನಗೆ ಇನ್ನೊಂದು ತುಂಬ ಇಷ್ಟವಾದ್ದು ಗ್ರಾಮ್ಯ ಉಪಮೆಗಳು. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಕಳವೆ ಅಂದರೆ ಭತ್ತ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನ ಸುಂಕಕ್ಕಂಜಿ, ಕಳವೆ ಎಲ್ಲ ಹೋಗಿ ಬರಿಯ ಗೋಣಿ ಉಳಿಯಿತ್ತು, ಅಳಿಮನದವನ ಭಕ್ತಿ ಇಂತಾಯಿತ್ತು ರಾಮನಾಥ. ಹರಿದೋಗಿರೋ ಗೋಣಿ ಚೀಲದಲ್ಲಿ ಭತ್ತ ತುಂಬ್ಕೊಂಡು ಒಬ್ಬ ಹೋಗ್ತಾನಂತೆ ರಾತ್ರಿಯೆಲ್ಲ. ಯಾತಕ್ಕೆ? ಸುಂಕಕ್ಕಂಜಿ, ಟ್ಯಾಕ್ಸ್ ಕಟ್ಟಬೇಕಾಗತ್ತಲ್ಲ.
ಟ್ಯಾಕ್ಸ್ಗೆ ಹೆದರ್ಕೊಂಡವನು ಕತ್ಲಲ್ಲಿ ತೂತಾಗಿರೋ ಚೀಲಕ್ಕೆ ಭತ್ತ ಹಾಕ್ಕೊಂಡು ನಡ್ಕೊಂಡು ಹೊರಟೋಗ್ತಾನೆ. ಅವ್ನು ಬೆಳಗಾಗೋ ಹೊತ್ತಿಗೆ ಏನಾಗತ್ತೆ, ಕಳವೆ ಎಲ್ಲ ಹೋಗಿ ಭತ್ತ ಎಲ್ಲ ಚೆಲ್ಲೋಗಿದೆ ದಾರಿಲಿ, ಬರಿಯ ಗೋಣಿ ಉಳಿದಿತ್ತು, ಬರೀ ಚೀಲ ಉಳಿದಿತ್ತು. ಅಳಿಮನದವನ ಭಕ್ತಿ ಇಂತಾಯಿತು. ಯಾರು ಅಳಿಮನ ಅಂತಂದರೆ ಶ್ರದ್ಧೆ ಇಲ್ಲದೆ ಇರ್ತಕ್ಕಂಥ ಮನ. ಮನಸ್ಸಿನಲ್ಲಿ ಶ್ರದ್ಧೆ ಇರಬೇಕು, ಶಿವನಲ್ಲಿ ಶ್ರದ್ಧೆ ಇರಬೇಕು, ಜಂಗಮರಲ್ಲಿ ವಿಶ್ವಾಸ ಇರಬೇಕು, ಸೇವೆ ಇರಬೇಕು, ಶರಣರ ಮಾತಿನಲ್ಲಿ ನಂಬಿಕೆ ಇರಬೇಕು. ಇಲ್ಲದೆ ಹೋದರೆ ಇದೇ ಕತೆ, ಹರಿದ ಗೋಣಿಯನ್ನು ಹೊತ್ಕೊಂಡು ನಾವು ಜೀವನ ನಡೆಸಿದಾಗ ಆಗ್ಬಿಡುತ್ತೆ. ಇನ್ನೊಂದು ಭಕ್ತಿದು ಹೇಳ್ತಾರವರು, ತನು ತನ್ನ ಹೊರೆಯಲ್ಲಿದ್ದರೇನು ಎಷ್ಟು ದಿನ ಮನ ತಾನು ಹರಿದತ್ತ ಹರಿದ ಬಳಿಕ, ಕೆನೆಯಿಲ್ಲದ ಮೊಸರ ಕಡೆದರೆ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ತನು ತನ್ನ ಹೊರೆಯಲ್ಲಿದ್ದರೇನು, ನೀನು 100 ವರ್ಷ ಇದ್ರೇನು 200 ವರ್ಷ ಇದ್ರೇನೋ ಮಾರಾಯ, ತನು ತನ್ನ ಹೊರ, ತನ್ನ ಭಾರ ತಾನು ಹೊತ್ಕೊಂಡು ನೀನು ಈ ಭೂಮಿಗೂ ಭಾರವಾಗಿ ಎಷ್ಟು ದಿನ ಇದ್ರೇನಪ್ಪ ಬಂತು. ಎಷ್ಟು ದಿನ ಮನ ತಾನು ಹರಿದತ್ತ ಹರಿದ ಬಳಿಕ, ಮನಸ್ಸನ್ನ ಸುಮ್ಮನೆ ಎಲ್ಲೆಂದ್ರಲ್ಲಿ ಹರಿಯಕ್ಕೆ ಬಿಟ್ಬಿಡೋದು. ಇಲ್ಲಿ ಮೋರಿಲೂ ಹರಿ, ಅಲ್ಲಿ ಗಂಗಾ ನದಿಲೂ ಹರಿ, ಇಲ್ಲಿ ಇನ್ನೊಂದು ಕಡೆ ತೀರ್ಥ. ಮನಸ್ಸು ಶುದ್ಧವಾಗಿಟ್ಕೋ, ಶಿವನಲ್ಲಿ ಅದನ್ನು ಶಿವನ ಪಾದಕ್ಕೆ ಸಮರ್ಪಿತ ಮಾಡು ಅಂತ ಅರ್ಥ ಇಲ್ಲಿ. ಮನ ತಾನು ಹರಿದತ್ತ ಹರಿದ ಬಳಿಕ. ಈ ಕೊನೆಯದು ನೋಡಿ ಹೇಳ್ತಾರೆ, ಕೆನೆಯಿಲ್ಲದ ಮೊಸರ ಕಡೆದರೆ. ನಿನಗೆ ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲದೆ ಇರೋ ಮನಸ್ಸನ್ನು ನೀನು ಶಿವನು ಕೊಟ್ಟರೆ ಪ್ರಯೋಜನ ಆಗಲ್ಲ. ಕೆನೆ ಇಲ್ಲದ ಮೊಸರ ಕಡೆದರೆ, ಕೆನೆನೇ ಇಲ್ಲದೆ ಇರೋ ಮೊಸರನ್ನ ಕಡಿದ್ರೆ ಒಂದು ಹನಿ ತುಪ್ಪನೂ ಇಲ್ಲ, ಅಲ್ಲಿ ಬರೋಲ್ಲ, ಬೆಣ್ಣೆ ಬರೋಲ್ಲ ಹೇಳ್ತಾರೆ. ಇನ್ನೊಂದು ಭಕ್ತಿಗೆ ಸಂಬಂಧಪಟ್ಟಾಗೆ ಕೊನೆಯದು ಒಂದು ವಚನ, ಕತ್ತೆ ಬಲ್ಲುದೆ ಕತ್ತುರಿಯ ವಾಸನೆ. ಇದು ನನ್ನ ಹೈಸ್ಕೂಲಲ್ಲಿ ಟೆಕ್ಸ್ಟ್ ಆಗಿತ್ತು. ಅವತ್ತೇ ನನಗೆ ತುಂಬ ಹತ್ತಿರ ಆಗ್ಬಿಟ್ಟ ಹೃದಯಕ್ಕೆ ಜೇಡರ ದಾಸಿಮಯ್ಯ. ಕತ್ತೆ ಬಲ್ಲುದೆ ಕತ್ತುರಿಯ ವಾಸನೆಯ, ಕತ್ತೆಗೇನು ಗೊತ್ತ್ರಿ ಕಸ್ತೂರಿ ವಾಸನೆ. ತೊತ್ತು ಬಲ್ಲಳೆ ಗುರು ಹಿರಿಯರುತ್ತಮರೆಂಬುದ. ಮನೆ ಕೆಲಸದವ್ರಿಗೆ ಯಾರು ಗೊತ್ತು, ಯಾರೋ VIP ಬಂದು ಕಾರ್ಡ್ ಕೊಟ್ರು ಹಾಂ ಕೂತ್ಕೊಳ್ಳಿ ಕರಿತೀನಿ ಅಂತಾರೆ. ಅವ್ರಿಗೆ ಗೊತ್ತಿಲ್ಲ ಬಂದವ್ರು ಎಷ್ಟು ದೊಡ್ಡವರು ಅಥವಾ ಯಾರು. ಆ ರೀತಿಯಲ್ಲಿ ತೊತ್ತು ಬಲ್ಲಳೆ ಗುರು ಹಿರಿಯರೆಂಬುದ ಗೊತ್ತಾಗಲ್ಲ. ಭಕ್ತಿಯ ನರಿಯದ ವ್ಯರ್ಥ ಜೀವಿಗಳು ನಿಮ್ಮವರನ್ನೆತ್ತಬಲ್ಲರೈ ರಾಮನಾಥ. ಭಕ್ತಿನೇ ಇಲ್ಲದಿರೋ ಮನುಷ್ಯರಿಗೆ ಶಿವಶರಣರನ್ನಾಗಲಿ ಶಿವಭಕ್ತರನ್ನಾಗಲಿ ಅರ್ಥಕೊಳ್ಳೋ ಶಕ್ತಿಯಲ್ಲಿದೆ. ಇವ್ರನ್ನೇ ಅರ್ಥಕೊಳ್ಳದೆ ಇರೋರು ಇನ್ನು ನಿನ್ನನ್ನು ಅರ್ಥಕೊಳ್ತಾರೇನಯ್ಯ ರಾಮನಾಥ ಅಂತಾನೂ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು.
ಮತ್ತು ಅವನಲ್ಲಿ ಇಷ್ಟ ದೈವದಲ್ಲಿ ಭಾಳ ಇದು ಒಂದು ರೀತಿಯಲ್ಲಿ ವೀರಭಕ್ತಿ ಅನ್ಬೋದು. ಆ ವೀರಭಕ್ತಿಯ ಮೂಲ ಸ್ರೋತಗಳನ್ನು, ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಂದೆರಡು ಪದ್ಯ ಇದೆ. ಇಳೆ ನಿಮ್ಮ ದಾನ, ಇದು ಪ್ರಸಿದ್ಧವಾದಂಥ ಪದ್ಯ. ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ಅಯ್ಯ, ಇಳೆ ಈ ಭೂಮಿ ನೀನು ಕೊಟ್ಟಿದ್ದು ದಾನ, ಬೆಳೆ ಈ ಭೂಮಿಯಲ್ಲಿ ಬೆಳೆತಕ್ಕಂಥ ಆಹಾರ ವಸ್ತು, ನನ್ನ ಜೀವ ಪೋಷಕ, ನನ್ನ ದೇಹ ಪೋಷಕ, ಬೆಳೆ ನಿಮ್ಮ ದಾನ. ಸುಳಿದು ಬೀಸುವ ವಾಯು ನಿಮ್ಮ ದಾನ. ಏನಪ್ಪ ಬೇಸಿಗೆ ಒಂದು ಮರದ ಎಲೆನೂ ಅಳ್ಳಾಡ್ತಾ ಇಲ್ಲ, ಎಂಥ ಶೆಕೆ ಅಂತೀವಿ. ಆ ಸುಳಿದು ಬೀಸುವ ವಾಯು ನಿಮ್ಮ ದಾನ. ಇಷ್ಟೆಲ್ಲ ದಾನ ಕೊಟ್ಟವ್ರನ್ನ ನಾವು ನೆನೆದೇ ಇದ್ರೆ ಹೇಗೆ? ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ. ನೀವು ಶಿವನನ್ನೇ ಮೆಚ್ಚಬೇಕು, ಆ ಪರಶಿವನನ್ನೇ ಒಪ್ಕೊಳ್ಬೇಕು, ನನ್ನ ರಾಮನಾಥನನ್ನೇ ಪ್ರೀತಿಸ್ಬೇಕು. ಇದನ್ನೆಲ್ಲ ನೀನು ದಾನ ತಗೊಂಡು ಅನ್ಯರನ್ನ ಹೊಗಳಿದ್ರೆ ಅಂತ ಕುನ್ನಿ ನೀನು, ಅಂತ ಕನಿಷ್ಠ ಪ್ರಾಣಿ ನೀನು, ಅಂತ ನೀನು ಏನಂತ ಅನ್ಲಯ್ಯ, ನೀನು ಇನ್ನೇನು ಬೈಲಯ್ಯ ಅಂತ ಕೇಳ್ತಾ ಇದ್ದಾನೆ. ಇನ್ನೊಂದು ಆ ಸರೆಂಡರ್ ಅಂತ ಆಗಲೇ ಏನು ಹೇಳಿದೆ, ಸಂಪೂರ್ಣ ಶರಣಾಗತಿ ಇಲ್ಲಿದೆ ನೋಡಿ. ಕರಿಯನಿತ್ತಡೆ ಒಲ್ಲೆ, ಸಿರಿಯನಿತ್ತಡೆ ಒಲ್ಲೆ. ನಿನ್ನೇನು ನನಗೆ ಆನೆ ದಾನ ಕೊಡ್ಬೇಡಪ್ಪ, ನನಗೇನು ನೀನು ಐಶ್ವರ್ಯನೂ ಕೊಡಬೇಡ. ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ನೀನು ನನ್ನ ಗವರ್ನರ್ ಮಾಡಬೇಡ, CM ಮಾಡಬೇಡ, ಏನೂ ಮಾಡಬೇಡ, ನನಗೆ ನಿನ್ನ ರಾಜ್ಯನೂ ಬೇಡ. ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ, ನನಗೇನು ಬೇಡಪ್ಪ, ನಿಮ್ಮ ಶರಣರ ಸೂಳ್ನುಡಿ ಪ್ರೀತಿಯ ನಲ್ಮೆಯ ಭಕ್ತಿಯ ಮಾತುಗಳನ್ನು ಒಂದು ಅರೆಗಳಿಗೆ ಕೊಡು. ನೀನು ಅದು ಒಂದು ಅರೆಗಳಿಗೆ ಕೊಟ್ಟುಬಿಟ್ರೆ ನಿನ್ನ ನಿತ್ಯ ರಾಮ, ನನ್ನ ನಿನ್ನೆ ಬಿಟ್ಬಿಡ್ತೀನಿ ಕಣ, ನೀನು ಯಾಕೋ ನಿನ್ನ ನಾಮದ ಬಲವನ್ನು, ನೀನು ಯಾಕೋ ನಿನ್ನ ಹಂಗೆ ಯಾಕೋ ಅದು ಸ್ಪಿರಿಟ್ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ.
ಹಂಗೆ ಯಾಕೋ.
ನಿಮ್ಮ ಶರಣರ ಸೂಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿನ್ನ ನಿತ್ಯ ರಾಮನಾಥ, ನಿನ್ನ ನಿತ್ಯ ಕಾಣ ರಾಮನಾಥ. ನನಗೆ ಆ ಪ್ರೀತಿಯ ಶರಣರ ಸಂಘ ದೊರೆತ್ಬಿಟ್ರೆ ನಾನು ನಿನ್ನನ್ನೇ ಮರ್ತು ಬಿಡ್ತೀನಿ ಬೇಕಾರೆ ಅಂತ ರಾಮನಾಥ ಹೇಳ್ತಾನೆ.
ಈಗ ನಾವು ಕೊನೆಯದಾಗಿ ಒಂದು ಈಗಿನ ಕಾಲಕ್ಕೆ 22ನೇ ಶತಮಾನಕ್ಕೆ ವಚನಕಾರರು ವಿಶೇಷವಾಗಿ ಜೇಡರ ದಾಸಿಮಯ್ಯನವರು ಎಷ್ಟು ಬೇಕು ಅಂತ ಸಂಕ್ಷಿಪ್ತವಾಗಿ.
ನೋಡಿ, ಜೇಡರ ದಾಸಿಮಯ್ಯನವರೊಂದು ನಾನು ಭಕ್ತಸ್ಥಲ, ಮತ್ತು ಅವರ ನಿಷ್ಠೆ ಇವುಗಳನ್ನೆಲ್ಲ ಹೇಳಿದೆ. ಆದರೆ ವಚನಕಾರರಲ್ಲಿ ಇದ್ದಂಥ ಎಲ್ಲ ಅಂಶಗಳ ಮುನ್ನೋಟವನ್ನು ನಾವು ಜೇಡರ ದಾಸಿಮಯ್ಯನವರಲ್ಲಿ ನೋಡ್ತೀವಿ ಅನ್ನೋದಕ್ಕೆ ಅವರ ಸೋಷಿಯಲ್ ಕಮಿಟ್ಮೆಂಟ್ ಅಥವಾ ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂತೆ, ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ವಚನ ನಾನು ಹೇಳಲೇಬೇಕು.
ಹೇಳಿ ಸರ್.
ನೋಡಿ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ, ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವ ನಿಕ್ಕಿ ವಿಷವ ನಿಳುಹ ಬಲ್ಲಡೆ, ಆತನೇ ಗಾರುಡಿಗ ಕಾಣ ರಾಮನಾಥ. ಇದಕ್ಕಿಂತ ಏನು ಬೇಕು 22ನೇ ಶತಮಾನಕ್ಕೆ? ಇಥಿಯೋಪಿಯಾದಲ್ಲಿ ಜನ ಮಣ್ಣು ತಿಂತಾ ಇದ್ದಾರೆ, ತಿನ್ನಕ್ಕೆ ಅನ್ನ ಇಲ್ಲ, ಹುಡಿ ಮಣ್ಣನ್ನು ಜರಡಿ ಹಿಡ್ಕೊಂಡು ತಿಂತಾ ಇದ್ದಾರೆ. 33% ಮಕ್ಕಳು ಇಡೀ ಜಗತ್ತಿನಲ್ಲಿ ರಾತ್ರಿ ಹೊತ್ತು ಹಸಿದ ಹೊಟ್ಟೆಯಲ್ಲಿ ಮಲಗ್ತಾ ಇದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? 10ನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಸುರ ಬಂದು ಹಿಡಿದಡೆ. ಅದು ಹಸಿವು ಹಿಡ್ಕೊಂಬಿಟ್ರೆ ಎಷ್ಟು ಸಂಕಟ ಆಗತ್ತೆ ಮನುಷ್ಯನಿಗೆ. ವಿಷವೇರಿತಯ್ಯ, ವಿಷ ಯಾವ ರೀತಿ ಆಪಾದ ಮಸ್ತಕಕ್ಕೆ, ಕೈಕಾಲು ನಡ್ಗಕ್ಕೆ ಶುರು ಆಗತ್ತೆ, ಎಲ್ಲ ಇಂದ್ರಿಯಗಳು ಕುಸಿದೋಗಕ್ಕೆ ಶುರು ಆಗತ್ತೆ. ತುಂಬ ನೀವು ಇಥಿಯೋಪಿಯಾಗೆ ಹೋಗಬೇಡಿ, ಇಲ್ಲೇ ಕಲಾಸಿಪಾಳ್ಯಂ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಹೋಗಿ, ಫ್ಲೈಓವರ್ ಕೆಳಗಡೆ ರಾತ್ರಿ 12 ಗಂಟೆಗೆ ಹೋಗಿ, ಹಸಿವಿನಿಂದ ಜನ ಮಲಗಿರ್ತಾರೆ. 2-3 ದಿನ ಆಗಿರುತ್ತೆ ಅವರು ಊಟ ಮಾಡಿ. ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವ ನಿಕ್ಕಿ ವಿಷವ ನಿಳುಹ ಬಲ್ಲಡೆ. ಈ ವಿಷ ಇಳಿಸ್ಬೇಕು ಅಂದರೆ ಹಸಿವು ಅನ್ನೋ ವಿಷಕ್ಕೆ ಅನ್ನವನ್ನು ಕೊಡಬೇಕು. ಹಸಿವಿಗೆ ಅನ್ನವ ನಿಕ್ಕಿ ವಿಷವ ನಿಳುಹ ಬಲ್ಲಡೆ, ಆತನೇ ಗಾರುಡಿಗ ಕಾಣ. ಈ ಜಗತ್ತಿನಲ್ಲಿ ನಾನು ಗಾರುಡಿಗ ಅಂತ ಕರೆಯೋದು ಅವನನ್ನು ಮಾತ್ರ, ಅಂಥವನನ್ನು ಮಾತ್ರ ರಾಮನಾಥ.
ಸೊ ಈ ವಿದ್ಯಾರ್ಥಿಗಳನ್ನು ಏನಾದರೂ ಮಾಡಿ ನಾವು ಈ ಒಂದು ಬಸವ ಪಥಕ್ಕೆ ಕರ್ಕೊಂಡು ಬರಬೇಕು. ನಾವೆಲ್ಲ ಕೇವಲ ಸಿಲೆಬಸ್ಸಾಗಿ ಜಡರ ದಾಸಿಮಯ್ಯನನ್ನು ಓದಿ ಮುಗಿಸ್ಬಿಟ್ಟು ಸಿಲೆಬಸ್ಸಲ್ಲಿ ತೊಗೊಂಬಿಟ್ರೆ ಸಾಕಾಗಲ್ಲ.
ಹೌದು,
ಏನಾದರೂ ಸಲಹೆ ಕೊಡ್ಬೋದಾ ತಾವು?
ಇಲ್ಲಿ 2-3 ರೀತಿಯಲ್ಲಿ ನಾವು ಕೆಲಸ ಮಾಡ್ಬೋದು. ಒಂದು, ಶಿವಶರಣರ ಬದುಕನ್ನು ಅವರಿಗೆ ಪರಿಚಯ ಮಾಡಿಸ್ಬೇಕು. ಕಾಲೇಜುಗಳಲ್ಲೇ ನಾವು ಶಿವಶರಣರ ಬಗ್ಗೆ ಒಂದು ಸೀರೀಸ್ ಆಫ್ ಪ್ರೋಗ್ರಾಮ್ ಮಾಡ್ಬೋದು, ನಮ್ಮ ಬಸವ ಟಿವಿಯಿಂದನೂ ಮಾಡ್ಬೋದು. ಅಥವಾ ವಿದ್ಯಾರ್ಥಿಗಳನ್ನು ಇಲ್ಲಿಗೂ ಕರೆಸ್ಬೋದು. ಬಸವ ತತ್ವಗಳನ್ನಾಗಲಿ ಶಿವಶರಣರ ವಚನಗಳನ್ನಾಗಲಿ ಅಧ್ಯಯನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಸ್ಪರ್ಧೆಗಳು, ಅದಕ್ಕೆ ಸಂಬಂಧಪಟ್ಟಂತಹ ಭಾಷಣಗಳು, ಇವುಗಳನ್ನು ನಾವು ಸ್ಟುಡಿಯೋದಲ್ಲೇ ಏರ್ಪಡಿಸ್ಬೋದು. ಅಥವಾ ಚೆನ್ನಾಗಿ ಮಾತಾಡೋರನ್ನ ಅವ್ರನ್ನ, ಅಂದರೆ ನಮ್ಮ ಮುಂದಿನ ಯುವ ಜನಾಂಗಕ್ಕೆ ಇದನ್ನು ಹೇಗೆ ನಾವು ತಲುಪಿಸೋದು. ಇವನ್ ನಮಗೆಲ್ಲ ಪ್ರಭಾವ ಆಗಿದ್ದು ತಿಪ್ಪೇರುದ್ರ ಸ್ವಾಮಿಗಳ ಪುಸ್ತಕಗಳು, ನಮ್ಮ ಟೆಕ್ಸ್ಟಲ್ಲಿ ಇವೆಲ್ಲ ಬಂದಿತ್ತು ಒಂದು ಕಾಲದಲ್ಲಿ. ಅದಾದಮೇಲೆ ನನಗೆ ಸುಮಾರು ಕರ್ನಾಟಕದ ಎಲ್ಲ ಚಿತ್ರದುರ್ಗದ ಬೃಹನ್ ಮಠ ಇರ್ಬೋದು, ಸಿರಿಗೆರೆ ಮಠ ಇರ್ಬೋದು, ನಮ್ಮ ಬೇಲಿ ಮಠದ ಸ್ವಾಮಿಗಳಿರ್ಬೋದು, ಅವರೆಲ್ಲರನ್ನೂ ನಾನು ಸಂಪರ್ಕದಲ್ಲಿ ಇಟ್ಕೊಂಡು ಸಂವಹನ ನಡೆಸ್ತಾ ಇರೋದ್ರಿಂದ ನನಗೆ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ. ಹೀಗಾಗಿ ನಾವು ಶರಣರ ಬದುಕನ್ನು, ಆ ಭವ್ಯ ಪರಂಪರೆಯನ್ನು ಇವತ್ತಿನ ಸಮಾಜಕ್ಕೆ, ಮುಖ್ಯವಾಗಿ ಯುವಜನರಿಗೆ ತಲುಪಿಸಲೇಬೇಕು. ಇದರಲ್ಲಿ ಎರಡನೇ ಮಾತಿಲ್ಲ. ಟೆಕ್ಸ್ಟ್ ಬುಕ್ಕಲ್ಲಿ ಅವರ ವಚನಗಳನ್ನು ತರಬೇಕು, ಗೋಷ್ಠಿಗಳನ್ನು ಏರ್ಪಡಿಸಬೇಕು, ವಚನ ಸಾಹಿತ್ಯ ಸಮ್ಮೇಳನ ಮಾಡಬೇಕು, ಯುವ ವಚನ ಸಾಹಿತ್ಯ ಸಮ್ಮೇಳನ ಮಾಡಬೇಕು, ಪ್ರತಿ ವರ್ಷ ಮಾಡಬೇಕು.
ಈಗಾಗಲೇ ನಮ್ಮ BASAVA TV ಇಂಥ ಬಹುತೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ವಚನ ಗಾಯನ, ವಚನ ನೃತ್ಯ ಮತ್ತು ವಚನಕಾರರ ಜೀವನದ ಸಂದೇಶಗಳನ್ನು ಹೇಳುವಂಥದ್ದು, ಅತ್ಯಂತ ಸರಳ ಭಾಷೆಯಲ್ಲಿ ಮಕ್ಕಳು ಬಂದು ಮಾತನಾಡಿ ಒಂದು ವೇಷಭೂಷಣಗಳನ್ನು ಹಾಕೊಳ್ಳುವಂಥದ್ದು ವಚನಕಾರರ ಬಗ್ಗೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ಈಗಾಗಲೇ ಬಹುತೇಕ ನಾವು ಮಾಡ್ತಾ ಇದ್ದೀವಿ. ನೀವು ಕೊಟ್ಟಂತಹ ಸಲಹೆ ಸಹ ಬಹಳ ಚೆನ್ನಾಗಿತ್ತು. ಯುವ ವಚನಕಾರರ ಒಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡಿ, ಸೊ ಯುವಕರು ಅದರಲ್ಲಿ ಬರಬೇಕು, ಯುವಕರೇ ಬರಬೇಕು, ಯುವಕರೇ ಅದನ್ನು ಆರ್ಗನೈಸ್ ಮಾಡಬೇಕು.
ಹೌದು,
ಎಲ್ಲ BASAVA TV ವೀಕ್ಷಕರು ಸಹ ಬಹಳ ಈ ದಿನದ ಕಾರ್ಯಕ್ರಮದಿಂದ ಲಾಭವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾ ತಮಗೆ ನಮ್ಮ ಶ್ರೀ ಬಸವ ಟಿವಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು sir. Thank you so much. ಶರಣು ಶರಣಾರ್ಥಿ.
ಶರಣು ಶರಣ.
ಹಾಗೆ ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.